ನಮ್ಮ ಜಿಲ್ಲೆಗಾದಷ್ಟು ಸಹಾಯ ಬೇರೆ ಯಾವ ಜಿಲ್ಲೆಗೆ ಆಗಲಿಲ್ಲ. ಅದಕ್ಕಾಗಿ ನಾವು ನಮಗೆ ಅವರ ಋಣ ಜಾಸ್ತಿ ಇದೆ. ಅಭಿವೃದ್ಧಿ ವಿಚಾರದಲ್ಲಿ ಕೂಡ ನಾವು ಕಾಂಗ್ರೆಸ್ ಈ ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಯಾವುದೇ ಪಕ್ಷ ಅಧಿಕಾರ ಬಂದ ಕೊಟ್ಟಿಲ್ಲ. ಯಾವ ಬೇರೆಯವರ ಅಧಿಕಾರ ಬಂದಾಗ ಏನು ಮಾಡಿದ್ದಾರೆ? ಬಹುಶಃ ಇಲ್ಲಿ ಮತೀಯ ಭಾವನೆಯನ್ನು ಕೆರಳಿಸಿ ಅವರು ಅಧಿಕಾರ ಬರಲಿ ಪ್ರಯತ್ನ ಮಾಡಿದ ಹೊರತು ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಲಿಲ್ಲ. ಅದನ್ನು ಮಾಡಿದವರು ಕಾಂಗ್ರೆಸ್ ಪಕ್ಷ. ಅದರಲ್ಲೂ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಗತಿಪರ ಕಾರ್ಯಕ್ರಮಗಳು ಅತ್ಯಂತ ಹೆಚ್ಚು ಪರಿಣಾಮಕಾರಿಯಾಗಿ ಜಾರಿಯಾಗಿರ್ತವೆ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಕರ್ನಾಟಕ ದೇಶದಲ್ಲಿ. ಅದಕ್ಕಾಗಿ ನಾನು ಈ ಜಿಲ್ಲೆ ಇವತ್ತು ದೇಶದಲ್ಲಿ ಮಾತಾಡಬೇಕಾದ ವಿಷಯವನ್ನು ನಾನು ಜಿಲ್ಲೆಯಲ್ಲಿ ಯಾಕೆ ಮಾತಾಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯ ಜನ ಇಂದಿರಾ ಗಾಂಧಿ ಋಣದಲ್ಲಿ ಇದ್ದಾರೆ ಅಂತ ಹೇಳ್ತಕ್ಕಂಥ ಸಾವಿರ ಸಲ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸಾಮಾನ್ಯ ಪಕ್ಷದ ಕಾರ್ಯಕರ್ತನಾಗಿ ಇದನ್ನು ನಾನು ಹೇಳ್ತೀನಿ, ನಾನು ನೂರು ಸರಿ ಹೇಳ್ತೇನೆ, ಇಂದಿರಾ ಗಾಂಧಿಯ ತುರ್ತು ಪರಿಸ್ಥಿತಿಯಿಂದ ನಮಗಂತೂ ಏನು ಅನ್ಯಾಯ ಆಗಿಲ್ಲ ಈ ಜಿಲ್ಲೆಯಲ್ಲಿ, ಖಂಡಿತವಾಗಿ ಹೇಳ್ತೇನೆ.
ಅಲ್ಲ, ಎಮರ್ಜೆನ್ಸಿ ಟೈಮು, ಎಮರ್ಜೆನ್ಸಿ ಟೈಮ್ನಲ್ಲಿ ಹಕ್ಕುಗಳೆಲ್ಲ ಹೋಗಿದ್ದು, ಅದು ಅನ್ಯಾಯ ಆಗಿಲ್ಲ ಅಂತ ಹೇಗೆ ಹೇಳ್ತೀರಿ ನೀವು?
ಹಾ ಹಾ
ಇಲ್ಲಿ ಇಲ್ಲಿ ಇದಕ್ಕೆ ಅಂದ್ರೆ ರಿಫಾರ್ಮ್ಸ್ ನಾವು ಅದ್ರ ಬಗ್ಗೆ ಮಾತಾಡೋದಿಲ್ಲ.
ಈಗ
ಈಗ ಎಮರ್ಜೆನ್ಸಿ ಬಂದಿರೋದು ಎಮರ್ಜೆನ್ಸಿ ಟೈಮ್ ಅಲ್ಲಿ.
ಆಯ್ತು, ಈಗ ಈ ಈಗ ಈಗ ಈ ಸರ್ಕಾರ ಇದೆ, ಇವರು ತುರ್ತು ಪರಿಸ್ಥಿತಿ ಇಲ್ಲ. ಸಂಜಯ್ ರಾವತ್ ಎಷ್ಟು ದಿವಸ ಜೈಲ್ಗೆ ಹೋದ? ಇವತ್ತು ಅದು ಬಿ ಅದು ವಿರೋಧ ಪಕ್ಷದವರು ಯಾಕೆ ಮಾತ್ರ ಹೋಗ್ತಾರೆ? ಇಡಿಯನ್ನ ಬಳಸಿಕೊಂಡು, ಎಲ್ಲವನ್ನ ಬಳಸಿಕೊಂಡು ಎಷ್ಟು ಜನ, ಎಷ್ಟು ಪತ್ರಕರ್ತರನ್ನು ಕಾನೂನು ಬಾಹಿರವಾಗಿ ಒಳಗಾಕಿದ್ದಾರೆ. ಅದು ತುರ್ತು ಪರಿಸ್ಥಿತಿ ಇಲ್ಲ, ಅಘೋಷಿತ ತುರ್ತು ಪರಿಸ್ಥಿತಿ ಹೇಳ್ತಾರೆ, ಅದನ್ನು ಹೇಳುದಿಲ್ಲ ನಾನು. ಆದ್ರೆ ಇವರಿಗೆ ಬಿಜೆಪಿ ಅವರಿಗೆ ನೈತಿಕವಾದಂತ ಹಕ್ಕು ಇಲ್ಲ ಇದನ್ನು ಪ್ರಶ್ನೆ ಮಾಡಲಿ. ನಮ್ಮ ಇಂದಿರಾ ಗಾಂಧಿ ಅವರು ಐವತ್ತು ವರ್ಷ ಹಿಂದಿನ ವಿಚಾರ, ಅವರ ತ್ಯಾಗ ಬಲಿದಾನವನ್ನು ಕೂಡ ಖಂಡಿತವಾಗಿ ಗೌರವಿಸಬೇಕಾದ ಕರ್ತವ್ಯ ಎಲ್ಲ ಜನರಿಗೆ ಇದೆ ಅಂತ ಹೇಳುವಂತ ಮಾತನ್ನು ಅಂದೆ.
ಅಲ್ಲಿ ಇಲ್ಲಿ ತ- ತ- ತಾಪತ್ರೆ ಆಗಿಲ್ಲ ಅಂತ ಹೇಗೆ ಹೇಳ್ತೀರಿ?
ಈಗ
ಇಲ್ಲಿ ಇಲ್ಲಿ ಸಮಸ್ಯೆ ಆಗಿಲ್ಲ ಅಂತ ಹೇಗೆ ಹೇಳ್ತೀರಿ? ಎಮರ್ಜೆನ್ಸಿ ಟೈಮ್ನಲ್ಲಿ ಇಲ್ಲಿ ಸಮಸ್ಯೆ ಆಗಿಲ್ಲ ಅಂತ ಹೇಗೆ ಹೇಳ್ತೀರಿ?
ನನ್ನ ಅಭಿಪ್ರಾಯ ಅದು. ನನ್ ನಾನು ಒಬ್ಬ ನಾಗರಿಕನಾಗಿ, ನಾನು ಸಾಮಾನ್ಯ ಕಾರ್ಯಕರ್ತನಾಗಿ, ನನ್ನ ಜಿಲ್ಲೆಯ ಬೆಳವಣಿಗೆಯನ್ನು ಹತ್ತಿರದಲ್ಲಿ ಕಂಡವನಾಗಿ, ದುರ್ಬಲ ವರ್ಗದವರ ಒಂದು ದೃಷ್ಟಿಯಲ್ಲಿ ನನ್ನ ಮಹತ್ವದ ಅಭಿಪ್ರಾಯ ಏನಂತಂದ್ರೆ, ದುರ್ಬಲ ವರ್ಗದವರಿಗೆ ಇವತ್ತು ದುರ್ಬಲ ವರ್ಗದವರು ಬಿಳಿ ಬಟ್ಟೆ ಹಾಕೊಂಡು ಈ ಇವತ್ತು ಮಂಗಳೂರು ನಗರದಲ್ಲಿ ಸುತ್ತಾಡುವಂತ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಕಾಂಗ್ರೆಸ್ ಪಕ್ಷ ಮತ್ತು ಇಂದಿರಾ ಗಾಂಧಿ. ಅದು ನಾನು ಯಾವತ್ತೂ ಹೇಳ್ತೀನಿ. ಅದಕ್ಕಿಂತ ದೊಡ್ಡದಾಯ್ತು ಅದು. ತುರ್ತು ಪರಿಸ್ಥಿತಿಗಿಂತ ದೊಡ್ಡದು ಸಂವಿಧಾನ ಬದಲಾವಣೆ ಮಾಡೋದು ತುರ್ತು ಪರಿಸ್ಥಿತಿಗಿಂತ ಘೋರವಾಗಿರ್ತಕ್ಕಂಥ ನನ್ನ ಒಂದು ಅಭಿಪ್ರಾಯ. ನೋಡಿ, ಸಂವಿಧಾನವನ್ನೇ ತಿದ್ದುಪಡಿ ಮಾಡಬೇಕು, ಸಂವಿಧಾನಕ್ಕೆ ಅಗೌರವ ಕೊಡ್ತಕ್ಕಂಥ ಕೆಲಸ. ಈ ದೇಶದ ಏರೇ ಏನು ಹೇಳಲಿ, ಒಂದು ಉನ್ನತ ನಾಯಕತ್ವ ಮಹಾತ್ಮ ಗಾಂಧಿಯವರು. ಪ್ರಧಾನಮಂತ್ರಿಯವರು ಜಪಾನ್ ಅಥವಾ ಇಂಗ್ಲೆಂಡ್ ಹೋದಾಗ ಗಾಂಧೀಜಿಯವರ ಭಾವಚಿತ್ರಕ್ಕೆ ಹೂಮ ಹಾಕಿ ಅಲ್ಲಿ ಗೌರವವನ್ನು ಕೊಡ್ತಕ್ಕಂಥದ್ದು ಮಾಡ್ತಾರೆ ಪ್ರಪಂಚದ ಬೇರೆ ದೇಶ. ಆದ್ರೆ ಅವರ ಹಿಂಬಾಲಕರು ಇಲ್ಲಿ ಗಾಂಧಿಯ ಪ್ರತಿಮೆ ಗುಂಡು ಹೊಡೆದು ವಿಜೃಂಭಿಸ್ತಾರೆ, ಫೋಟೋಕ್ಕೆ ಗುಂಡು ಹೊಡೆಯುವಂತ ನಾಟಕವನ್ನು ಮಾಡಿ ವಿಜೃಂಭಿಸ್ತಾರೆ. ಅದೇ ಅದನ್ನು ನೀವು ಏನು ಹೇಳಬೇಕು? ಒಂದು ಕಡೆ ನಾಯಕರು ಗಾಂಧೀಜಿಯವರ ಬಗ್ಗೆ ಒಳ್ಳೆಯ ಮಾತನ್ನು ಹೇಳಿದ್ರು, ಅವರ ಸ ಅವರಿಗೆ ಅವರ ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತ ಹೇಳಿ ಮಾತಾಡಿದ್ರು. ಇವತ್ತು ಜಗತ್ತು ಮೆಚ್ಚಿರ್ತಕ್ಕಂಥ ಒಬ್ಬ ವ್ಯಕ್ತಿ ಮಹಾತ್ಮ ಗಾಂಧಿ, ಸಣ್ಣ ವ್ಯಕ್ತಿ ಅಲ್ಲ. ಜಗತ್ತಿನ ಅಹಿಂಸಾ ದಿನಾಚರಣೆ, ಮಹಾತ್ಮ ಗಾಂಧಿಯವರ ಜನ್ಮದಿನವನ್ನು ಅಹಿಂಸಾ ದಿನಾಚರಣೆ ಅಂತೇಳಿ ಘೋಷಣೆ ಮಾಡಿ ಪ್ರಪಂಚ ಅಂತ ಒಂದು ಸ್ಥಾನ. ಇವತ್ತು ಏನಾಗಿದೆ, ನಾಥೂರಾಮ್ ಗೋಡ್ಸೆಯನ್ನ ಮೆಚ್ಚುವಂತ ಒಂದು ಕಾಲ ಬಂದಿದೆ. ಇದನ್ನು ಎಲ್ಲ ನಾಗರಿಕರು ಒಪ್ಪುವಂತ ವಿಚಾರ ಅಲ್ಲ ಇದು. ಇದನ್ನ ಎಲ್ಲರೂ ಕೂಡ ಒಮ್ಮತದಿಂದ ವಿರೋಧಿಸಬೇಕಾದ. ನೀವು ಬೇರೆ ಈ ಸಂಬಂಧಪಟ್ಟು ನಾನು ಹೇಳ್ತೇನೆ, ಅದನ್ನು ಕೂಡ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟ. ದೇಶಕ್ಕಾಗಿ ತ್ಯಾಗ ಮಾಡಿರ್ತಕ್ಕಂಥ ಒಂದು ಮಹಿಳೆ ಒಬ್ಬಳು, ಅವರ ಮೇಲೆ ಅವಮಾನಕರವಾಗಿ ಮಾತಾಡ್ತಕ್ಕಂಥದ್ದು ಸರಿಯ ಅಲ್ಲ ಅಂತ ಹೇಳ್ತಕ್ಕಂಥ. ಆ ಕಾಲದ ವಿಚಾರವಾದ ಬೇರೆ ಇತ್ತು, ಅದು ಬೇರೆ ಬೇರೆ ವಿಚಾರಗಳಿತ್ತು. ಅದು ಅದೇ ಒಂದು ಕಾರಣ ಅಂತ ಹೇಳಲಿಕ್ಕೆ ಅದು ಉದಾ ನಿಮ್ಗೆ ಕಾಣಲಿಕ್ಕೆ ಅದೊಂದು ಕಾರಣ ಆದ್ರೆ ಕೂಡ ಇವತ್ತು ಒಂದು ಒಂದು ವಿಚಾರವಾಗಿ ಅಸಹಕಾರವಾಗಿ ಸರ್ಕಾರದಲ್ಲಿರ್ತಕ್ಕಂಥ ಮಿಲಿಟರಿ ಅಸಹಕಾರ ಮಾಡಬೇಕು ಅನ್ನುವಂಥ ಹಂತಕ್ಕೆ ಬಂದಾಗ ಬಹುಶಃ ಅದನ್ನ ಮಾಡಬೇಕಾದ ಸಂದರ್ಭ ಬಂತು. ನಮಸ್ಕಾರಗಳು. ಓಕೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.